ಜಿಲ್ಲಾ ಕೃಷಿ ಜಂಟಿ ನಿರ್ದೇಶಕರ ಕಚೇರಿಯ ಸಿಬ್ಬಂದಿಗಳ ವಿರುದ್ಧ ರೈತರ ಆಕ್ರೋಶ. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ಇಂದು ಕೃಷಿ ಜಂಟಿ ನಿರ್ದೇಶಕರ ಕಚೇರಿಯ ಸಿಬ್ಬಂದಿಗಳ ವಿರುದ್ಧ ರೈತರು ತಮ್ಮ ಅನುಭವ ಹಾಗೂ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಜಿಲ್ಲೆಯ ಎಲ್ಲಾ ತಾಲೂಕಿನ ರೈತರು ತಮ್ಮ ವಿವಿಧ ಕೃಷಿ ಸಂಬಂಧಿಸಿದ ಜಿಲ್ಲೆಯ ಎಲ್ಲಾ ತಾಲೂಕಿನ ರೈತರು ತಮ್ಮ ವಿವಿಧ ಕೃಷಿ ಸಂಬಂಧಿಸಿದ ಪರಿಹಾರ ಪಡೆಯಲು ಬೆಳಗ್ಗೆಯಿಂದ ಸಹಸ್ರಾರು ಜನ ಸೇರಿದ್ದು, ಇವರ ಸಮಸ್ಯೆ ತಿಳಿಯಲು ಹಾಗೂ ಪರಿಹಾರ ನಿಗದಿತ ಸಮಯದಲ್ಲಿ ನೀಡದ ಸಿಬ್ಬಂದಿಗಳ ವಿರುದ್ಧ ರೈತರು ತಮ್ಮ ಅನುಭವ ಹಾಗೂ ಆಕ್ರೋಶವನ್ನು ರೈತರು ತಮ್ಮ ಅನುಭವ ಹಾಗೂ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಾಡಿಗೆ ಅನ್ನ ಕೊಡುವ ರೈತರ ಸಮಸ್ಯೆಗಳು ಕೇಳಿದ್ರೆ ನಾವು ಅನ್ನ ತಿನ್ಬೇಕೋ ಬೇಡವೇ ಅಂತ ಮರು ಪ್ರಶ್ನೆ ಹಾಕಿದ್ದಾರೆ ಮಹಿಳಾ ಸಿಬ್ಬಂದಿ. ವರದಿ ಶಿವಕುಮಾರ ಎಸ್ಕೆ ಹಿರೇಮಠ, ಕಲಬುರಗಿ ಜಿಲ್ಲಾ ವರದಿ.
ರೀ ರೊಕ್ಕ ಬಂದಿಲ್ರಿ ಅವ್ರಿಗೆ, ಅದ್ರದ್ದು ಭೀ ಬಿದ್ದಿಲ್ರಿ. ಅದಕ್ಕೆ ಎಲ್ಲಿ ಏನೋ ಇದು ಅದಾತಿಗೆಸಿಂದು ನಂಗೆ ಗೊತ್ತಾಗಲ್ಲ ಮಗ ಬಾ ಅನ್ನನ ಬಂದೀನಿ ಸರ್.
ಹಾಂ, ಕೇಳಕ್ಕೆ ಕೇಳ್ಬೋದು.
ಅವ್ರು ಕೂಡ ಬರ್ರಿ, ನಾವ್ ಇಲ್ಲೇ ಗುಲ್ಬರ್ಗದಾಗ ಇರ್ತೀವ್ರಿ. ಅವ್ರಿಗೆ ಯಾವತ್ತು ಭೀ ದುಡ್ಡು ಬಂದಿಲ್ಲತ್ರಿ. ಬಾ ಮಗ ಅನ್ನನ ನಾ ಬಂದೀನ್ರಿ. ಅದಕ್ಕೆ ಚೆಕ್ ಮಾಡವ್ರಿ, ಅದ್ರ ಸಲಿಂದ ಬಂದು ಹೇಳ್ತನ ಆಯ್ತು ಕೂತೀವ್ರಿ.
ಬಂದು ಎಷ್ಟು ತಾಸು ಆಯ್ತು ನೀವು?
ಸರ, ಅವ್ರು ಊಟದ ಟೈಮಿಗೆ ಬಂದೀವ್ರಿ ನಾವು ರೀ.
ಈಗ ಹೋಗಿ ಹೋಗಿ ಊಟಕ್ಕೆ ಹೋಗಿ ಎಷ್ಟು ತಾಸು ಆಯ್ತು?
ಅವ್ರು ಎರಡು ಗಂಟೆಗೆ ಹೋಗ್ಯಾರ್ರಿ.
ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ.
ನೀವು ಫಸ್ಟ್
ಎರಡು ವರ್ಷದಿಂದ ಬಂದಿಲ್ರಿ. ಮೊದಲು ಬಂದವ್ರಿ ಸರ್. ಬಂದ್ಮೇಲೆ ಈಗ ಏನಾಗಿದೆ, ಬಂದಾಗ್ಯದ. ಅಲ್ಲಿ ಮುಧೋಳ್ದಾಗ ಕೇಳೀವ್ರಿ, ರೈತ ಸಂಪರ್ಕದಾಗ ಕೇಳಿದರೆ ಅವರು ಗುಲ್ಬರ್ಗ ಹೋಗಂದ್ರು. ಗುಲ್ಬರ್ಗ ನಾವು ಎರಡು ಸಲ ಬಂದೀವಿ. ಇವು ಸಿಗ್ನೇಚರ್ ಬರ್ಬೇಕಂತ ಹೇಳ್ಯಾರ. ಸಿಗ್ನೇಚರ್ ಮಾಡ್ಕೊಂಡು ಬಂದೀವ್ರಿ. ಈಗ ಕೊಡ್ಬೇಕು ಏನಂತಾರೆ.
ಜೇವರ್ಗಿ ಮಾಮ ನಿಮ್ದು
ಹಾಂ,
ನಿಮ್ಮ
ಏನಾರ ಇತ್ತು ಹೇಳ್ರಿ.
ಇಲ್ಲೇ ಮೂರು.
ಹೆಸರು ನಿಮ್ಮ ಹೆಸರು ಹೇಳ್ರಿ.
ಹಾಂ, ನಮ್ಮ ಹೆಸರು ರಾಜು ಡಗಿ.
ಹೆಸರು.
ನಾವು ಚಿಂಚೋಳಿ ತಾಲೂಕಾಯಿಂದ ಇಲ್ಲಿಗೆ ಗುಲ್ಬರ್ಗಕ್ಕೆ ಬಂದಿದ್ದೇವೆ. ನಮ್ಮ ಪಿ ಎಂ ಕಿಸಾನ್ ದುಡ್ಡು ನಮಗೆ ಒಂದು ವರ್ಷದಿಂದ ಬರ್ತಾ ಇಲ್ಲ. ನಾವು ನಮ್ಮ ಹುಬ್ಬಳ್ಳಿಗೆ ಕೇಳಿದರೆ ಗುಲ್ಬರ್ಗಕ್ಕೆ ಹೋಗಿ, ಗುಲ್ಬರ್ಗಕ್ಕೆ ಕೇಳಿದರೆ ಬೆಂಗಳೂರಿನಲ್ಲಿ ಇದು ವಾಟ್ಸಪ್ ಇದೆ, ಇದಕ್ಕೆ ಮಾತಾಡಿ. ಅಲ್ಲಿ ಅವ್ರಿಗೆ ಮಾತಾಡಿದ್ರೆ ಹೋಲ್ಡಿಂಗ್ ಇದೆ. ಅದು ಏನು ಹೋಲ್ಡಿಂಗ್ ಇದೆ, ನಮಗೆಲ್ಲರ ತಪ್ಪಪ್ಪಿದ್ರೆ ನಮಗೆ ತೋರಿಸಿ, ನಾವು ಅದು ತಿದ್ದುಪಡಿ ಮಾಡ್ಕೋತೀವಿ. ನಾ ಒಂದು ವರ್ಷದಿಂದ ಸುತ್ತಾಡ್ತಾ ಇದ್ದೀನಿ. ನಮ್ಮ ಹುಬ್ಬಳ್ಳಿ ಆಯಿತು, ಚಿಂಚೋಳಿ ಆಯಿತು, ಬೆಂಗಳೂರಿಗಿಂತ ಸುಮಾರು ಸರ್ತಿ ನಾನು ಫೋನ್ ಮಾಡಿದ್ದೀನಿ. ಹೋಲ್ಡಿಂಗ್ ಅಂತ ಹೇಳ್ತಾರೆ. ಅದು ಎಲ್ಲಿ ಏನಾಗಿದೆ ತಪ್ಪು ನಮ್ಗೆ ಹೇಳಿ, ನಾವು ಅದು ತಿದ್ದುಪಡಿ ಮಾಡ್ಕೋತೀವಿ. ಮತ್ತೆ ರೀ ಪೇಪರ್ ಕೊಡ್ರಿ. ನಾವು ಇದೇ ಒಂದು ವರ್ಷದಿಂದ ಸುತ್ತಾಡ್ತಾ ಇದ್ದೀನಿ. ನಮ್ಮ ಚಿಂಚೋಳಿಯಿಂದ ಇಲ್ಲಿಗೆ ಬರಬೇಕು, ಮೂರು ತಾಸು ಬರೋಕ್ಕೆ, ಮೂರು ತಾಸು ಹೋಗೋಕ್ಕೆ ಬೇಕು. ಇಲ್ಲಿ ಬರತನ ಕ್ಯೂ ಇರುತ್ತೆ. ಇಲ್ಲೇನಪ್ಪ ಅಂತಂದ್ರೆ ಆಯ್ತು ರೀ, ಲಂಚ್ ಆಗಿದೆ ಬರ್ರಿ ಅಂತೇಳಿ ನಾನು ಹಿಂಗೆ ಕೆಲವು ಸರ್ತಿ ವಾಪಸ್ ಕೂಡ ಹೋಗಿದ್ದೇನೆ. ಮತ್ತು ಇದಕ್ಕೆ ಏನು ಅಧಿಕಾರಿಗಳು ಏನು ನಿರ್ಣಯ ತಗೋತಾರೆ, ತುರಂತ ಇದಕ್ಕೆ ಆ, ಈಗ ಇದಕ್ಕೆ ಸ್ವಲ್ಪ ಗಮನ ಕೊಡಿ. ಇದಕ್ಕೆ ಸುತ್ತಾಡ್ತಾರೆ ಜನ, ಅವ್ರಿಗೆ ಏನಿದ್ರೆ ಡಿಟೇಲ್ ಹೇಳಿ, ಏನು ತಪ್ಪಿದೆ ನಿಮ್ದು, ಇದು ತಪ್ಪಿದೆ ನೋಡ್ರಿ, ಇದು ಸರಿ ಮಾಡಿಸ್ರಿ, ಇಲ್ಲ ಅಂದರೆ ಈ ಪೇಪರ್ ಬೇಕು, ಇದು ಪೇಪರ್ ತರಿಸ್ರಿ. ಸುಮ್ಮನೆ ಅವ್ರಿಗೆ ಬಂದು ಅದು ತೋರಿಸ್ರಿ, ಅದು ಫಾಲ್ಟ್ ಅದ, ಇದು ಫಾಲ್ಟ್ ಅದ, ಕರೆಕ್ಟಾಗಿ ಹೇಳಿ. ಜನಕ್ಕೆ ಗೊತ್ತಾಗಲ್ಲ, ಹಳ್ಳಿ ಜನಕ್ಕೆ, ಅವ್ರಿಗೆ ತಿಳಿಸ್ರಿ. ಯಾರೇ ಅಧಿಕಾರಿ ಇದ್ದರೆ ಇದಕ್ಕೆ ಸ್ವಲ್ಪ ಗಮನ ಕೊಡ್ರಿ. ಇದಕ್ಕೆ ಭಾಳ ಎಲ್ಲೋ ಸೇಡಂ ಬರ್ತಾರೆ ಜನ, ಜೇವರ್ಗಿಯಿಂದ ಬರ್ತಾರೆ, ಸು ಪೂರಾ ತಾಲೂಕಿಂದ ಇಲ್ಲಿಗೆ ಬರೀತಾರೆ. ಅವ್ರಿಗೆ ಡಿಟೇಲ್ ಆಗಿ ತೋರಿಸ್ರೆ ಮತ್ತು ಅವರು ಪುನಃ ಪೇಪರ್ ತರ್ತಾರೆ ಅವ್ರು.
ನಿಮ್ಮ ಹೆಸರು?
ನನ್ನ ಹೆಸರು ಗಾಲಿಬ್ ಪಟೇಲ್, ಚಿಂಚೋಳಿ ತಾಲೂಕಾ, ಚಿಂಚೋಳಿ, ಕನಕಪುರ ನನ್ನ ವಿಲೇಜ. ಆಯಿತು, ನನ್ನ ಇದು ಬೇಡಿಕೆ ಇದೆ ಸರ. ನನ್ನಿಂದ ಇನ್ನೊಬ್ಬರಿಗೂ ಕೂಡ ತೊಂದರೆ ಆಗಬಾರ್ದು. ಸ್ವಲ್ಪ ಇದಕ್ಕೆ ಅಧಿಕಾರಿಗಳು ಗಮನ ಕೊಡಿ.